Hi, welcome to Ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವು ಬೈಬಲಲ್ಲಿ ನೋಡುವಾಗ ಅನೇಕ ಜನರು ದೇವರ ಬಳಿಯಲ್ಲಿ ಬಂದು ಅನೇಕ ದೇವರ ಕಾರ್ಯಗಳನ್ನು ಅನುಭವಿಸಿ ಹೋಗಿದ್ದಾರೆ. ಆ ದೇವರ ಕಾರ್ಯಗಳು ಅವರ ಜೀವನದಲ್ಲಿ ದೇವರ ಬಳಿಯಲ್ಲಿ ನಡೀಲಿಕ್ಕೆ ಒಂದು ಮುಖ್ಯವಾದ ಅಂಶ ಅದೇನಾಗಿತ್ತು ನೋಡಿ. ದೇವರ ಬಳಿಗೆ ಯಾರೆಲ್ಲ ಬಂದು ದೇವರ ಬಳಿಯಲ್ಲಿ ದೇವರ ಕಾರ್ಯವನ್ನ ಅನುಭವಿಸಿದ್ರೋ, ಹೊಂದಿಕೊಂಡು ಹೋದ್ರೋ, ಅವರೆಲ್ಲರ ಬಳಿಯಲ್ಲಿ ಯೇಸು ಕ್ರಿಸ್ತನು ಹೇಳಿದ ಮಾತು ಒಂದೇ ಒಂದು. ಅದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ನಂಬಿಕೆ ನಿಮ್ಮನ್ನ ಸ್ವಸ್ಥ ಮಾಡಿಯದೆ ಎಂಬುದಾಗಿ. ಅಂದ್ರೆ ದೇವರು ಪ್ರತಿಯೊಬ್ಬರ ಬಳಿಯಲ್ಲಿ ನೋಡಿದ್ದು ಏನಪ್ಪಾ ಅಂತ ಹೇಳಿದ್ರೆ ಕೇವಲ ನಂಬಿಕೆ ಮಾತ್ರ. ದೇವರು ಪ್ರತಿಯೊಬ್ಬರಿಂದನೂ ಎದುರು ನೋಡುವಂಥ ಅಂಶ ಅದು ಕೇವಲ ನಂಬಿಕೆ ಆಗಿದೆ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ಬೈಬಲಲ್ಲಿ ನಾವು ಆದಂಥ ಪ್ರತಿ ದೇವರ ಕಾರ್ಯಗಳ ಬಳಿಯಲ್ಲಿ ಮುಖ್ಯವಾಗಿದ್ದಂಥ ಅಂಶ ಏನಪ್ಪಾ ಅಂದ್ರೆ ಅದು ನಂಬಿಕೆ ಆಗಿತ್ತು. ಹಾಗಾಗಿ ದೇವರು ಪ್ರತಿಯೊಬ್ಬರಲ್ಲಿ ಎದುರು ನೋಡಿದಂಥ ಅಂಶ ನಂಬಿಕೆ ಆಗಿತ್ತು. ಈಗ ಒಂದು ಪ್ರಶ್ನೆ ಬರ್ತದೆ, ನಂಬಿಕೆ ಅಂದ್ರೆ ಏನು? ನಂಬಿಕೆ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ಎಂದಾದರೂ ನಿಮಗೆ ಬಂದಿದೆಯಾ? ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಂಬಿಕೆ ಅಂದ್ರೆ ಏನು ಅಂಥೇಳಿ ಇವತ್ತು ನಿಮ್ಮ ಮಧ್ಯದಲ್ಲಿ ನಾನು ಮಾತಾಡ್ಲಿಕ್ಕಿದ್ದೇನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ಏನಾದರೂ ಒಂದು ಕೊರತೆ ಇದೆ ಅಂತ ಅಂದ್ಕೊಳ್ಳೋಣ, ಒಂದು ಅವಶ್ಯಕತೆ ನಮಗೆ ಬೇಕು ಅಂತ ಅಂದ್ಕೊಳ್ಳೋಣ. ಹಣ ಬೇಕಾಗಿರ್ಬೋದು, ಒಂದು ಸಹಾಯ ಬೇಕಾಗಿರ್ಬೋದು, ಅಥವಾ ನಮಗೊಂದು ಅನಾರೋಗ್ಯ ವಾಸಿ ಆಗೋದಾಗಿರ್ಬೋದು, ಅಥವಾ ನಮ್ಗೆ ಯಾವುದಾದ್ರೂ ಬಿಡುಗಡೆ ಸಿಗೋದಾಗಿರ್ಬೋದು. ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೊರತೆ ಇರುತ್ತಲ್ಲ, ಆ ಕೊರತೆ ಇದ್ದಾಗ ಆ ಕೊರತೆಯಿಂದ ಬಿಡುಗಡೆ ಆಗಬೇಕು ಅನ್ನುವಂಥದ್ದು ನಮ್ಮೊಳಗೆ ಆಸೆ ಇರ್ತದೆ. ಅಂದರೆ ನಮಗಿರುವಂಥ ಕೊರತೆ, ನಮಗಿರುವಂಥ ಬಲಹೀನತೆ, ನಮಗಿರುವಂಥ ತೊಂದರೆ, ನಮಗಿರುವಂಥ ಕಷ್ಟ, ಇವೆಲ್ಲವುಗಳಿಂದ ಬಿಡುಗಡೆ ಆಗಬೇಕು ಅನ್ನೋದು ಒಂದು ಆಸೆ, ಒಂದು ಬಯಕೆ ಅದು. ಈಗ ನಮ್ಮೊಳಗೆ ಯಾವಾಗ ಈ ಆಸೆ ಇರ್ತದೋ, ಆ ಆಸೆ ಇದ್ದಾಗ ನಾವೇನು ಮಾಡ್ತೇವೆ, ಇದು ಹೇಗೆ ವಾಸಿ ಆಗ್ತದೆ, ಇದರಿಂದ ನಾವು ಹೇಗೆ ಬಿಡುಗಡೆ ಹೊಂದ್ಬೋದು ಎಂಬುದಾಗಿ ನಾವು ಸುತ್ತಮುತ್ತ ಅದಕ್ಕೆ ಪರಿಹಾರವನ್ನು ನೋಡ್ತೇವೆ. ಅಂದರೆ ನಮಗಿರುವಂಥ ಕಷ್ಟ, ನಮಗಿರುವಂಥ ಕಣ್ಣೀರು, ನಮಗಿರುವಂಥ ರೋಗ, ನಮಗಿರುವಂಥ ವೇದನೆ, ಈ ಎಲ್ಲದರಿಂದ ಬಿಡುಗಡೆ ಹೊಂದಲಿಕ್ಕೆ ಯಾರಾದರೂ ಸಹಾಯ ಮಾಡ್ತಾರಾ, ಎಲ್ಲಿಂದಾದರೂ ಸಹಾಯ ಬರ್ತಾ ಅಂತೇಳಿ ಸುತ್ತಮುತ್ತ ನೋಡ್ತೇವೆ. ಅಂದರೆ ಅದೊಂದು ನಿರೀಕ್ಷೆ, ಎಲ್ಲಿಂದಾದ್ರೂ ನಮಗೆ ಸಹಾಯ ಬರ್ಬೋದಾ ಅಂತೇಳಿ. ಆಮೇಲೆ ನಾವು ಒಬ್ಬರನ್ನ ಗುರುತಿಸ್ತೇವೆ, ಎಲ್ಲಾದರೂ ಒಬ್ಬರು ಗುರುತಿಸ್ತೇವೆ. ಫಾರ್ ಎಕ್ಸಾಂಪಲ್, ನಮಗೊಂದು ಅನ್ಯಾಯ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಅನ್ಯಾಯ ನಡೀತಿದ್ದಾಗ ನ್ಯಾಯವನ್ನು ತೀರಿಸುವಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದಾಗ ಆ ವ್ಯಕ್ತಿ ಮೇಲೆ ನಮ್ಗೆ ನಿರೀಕ್ಷೆ ಇದ್ದಾಗ ಅದು ನಂಬಿಕೆಯಾಗಿ ಬದಲಾಗ್ತದೆ. ಆ ಮನುಷ್ಯನ ಬಳಿಗೆ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತದೆ.
ಆ ಮನುಷ್ಯನ ಬಳಿಗೆ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತದೆ ಅಂತ ಅಂದ್ಕೊಳ್ತೀವಲ್ಲ, ಅದುವೇ ನಂಬಿಕೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಕೊರತೆಗಳು ನೀಗ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಆಸೆ. ಆದ್ರೆ ಇವರಿಂದಾನೇ ನಮಗೆ ಬಿಡುಗಡೆ ಆಗ್ತದೆ, ಇವರಿಂದಾನೇ ನಮ್ಮ ಕಷ್ಟ ತೀರ್ತದೆ ಅನ್ನುವಂಥ ನಂಬಿಕೆ. ಈಗ ಬೈಬಲಲ್ಲಿರುವಂಥ ಅನೇಕ ಜನರು ದೇವರಿಂದ ಅದ್ಭುತ ಮಹತ್ಕಾರ್ಯಗಳನ್ನ ಪಡ್ಕೊಂಡಂಥ ಪ್ರತಿಯೊಬ್ಬರು ಅವರೆಲ್ಲರೂ ಯಾರನ್ನ ಆರಿಸ್ಕೊಂಡ್ರಪ್ಪ ಅಂದ್ರೆ ಯೇಸು ಕ್ರಿಸ್ತನಿಂದ ಅದು ಬಿಡುಗಡೆ ಆಗ್ತದಂತೇಳಿ ಆರಿಸ್ಕೊಂಡ್ರು. ಹಾಗಾದ್ರೆ ಆ ನಂಬಿಕೆ ಎಲ್ಲಿ ಪ್ರಾರಂಭ ಆಯಿತು? ಜಾಗ್ರತೆ ಕೇಳಿಸ್ಕೊಳ್ರಿ. ಆ ನಂಬಿಕೆ ಎಲ್ಲಿ ಪ್ರಾರಂಭ ಆಯಿತು ಅಂತ ನೋಡುವಾಗ, ಯಾವಾಗ ಯೇಸು ಕ್ರಿಸ್ತನು ಬಿಡುಗಡೆ ಮಾಡ್ತಾನಂತೇಳಿ ಅವರ ಮನೆಯಲ್ಲಿ ಅವರಿಗೆ ಗೊತ್ತಾಯ್ತೋ, ಅವರ ಮನೆಯಲ್ಲಿ ಅವರು ಅದನ್ನು ಆಲೋಚನೆ ಮಾಡಿದ್ರಲ್ಲ, ಅವರ ಮನೆಯಲ್ಲಿ ಅವರು ಅದನ್ನ ಅಂದ್ಕೊಂಡ್ರಲ್ಲ, ಅಲ್ಲೇ ಆ ನಂಬಿಕೆ ಪ್ರಾರಂಭವಾಯಿತು. ಈಗ ಯೇಸು ಕ್ರಿಸ್ತನೇ ಅದನ್ನ ಮಾಡ್ತಾನೆ, ಯೇಸು ಕ್ರಿಸ್ತನೇ ಅದನ್ನ ಮಾಡಬೇಕು ಅನ್ನೋದು ನಂಬಿಕೆ ಆಗಿರ್ತದೆ. ಮತ್ತೆ ನಾನು ರಿಪೀಟ್ ಮಾಡ್ತೇನೆ, ನಮ್ಮ ಕಷ್ಟಗಳಿಂದ, ನಮ್ಮ ಕಣ್ಣೀರು ಇವೆಲ್ಲ ಇದ್ದಾಗ ಇವುಗಳಿಂದ ಬಿಡುಗಡೆ ಆಗ್ಬೇಕನ್ನೋದು ನಮ್ಮ ಆಸೆ, ನಮ್ಮ ಬಯಕೆ, ನಮ್ಮಲ್ಲಿರುವಂಥ ಒಂದು ಆಸೆ. ಆದ್ರೆ ಯೇಸುವೇ ಅದನ್ನ ಬಿಡಿಸ್ತಾನೆ ಅಂತ ಹೇಳೋದು ಬಂದು ನಂಬಿಕೆ. ಈಗ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ. ನಮ್ಮ ಪ್ರತಿಯೊಬ್ಬರ ಕಷ್ಟ, ಕಾಯಿಲೆ, ಕಣ್ಣೀರು, ಚಿಂತೆ, ಸಮಸ್ಯೆ, ಹೋರಾಟ, ಸಂಬಂಧಗಳು ಒಡೆದೋಗೋದಾಗಿರ್ಬೋದು, ಕುಟುಂಬಗಳು ಮುರಿದೋಗಿದ್ದಾಗಿರ್ಬೋದು, ಎಲ್ಲ ವಿಷಯಗಳಾಗಿರ್ಬೋದು, ಆ ಎಲ್ಲ ವಿಷಯಗಳನ್ನ ಯಾರು ಬಿಡಿಸ್ತಾರೆ, ಯಾರು ಬಿಡುಗಡೆ ಮಾಡ್ತಾರೆ ಅಂತೇಳಿ ನಾವು ನಂಬಿದ್ದೇವೆ. ಹೋಗ್ಲಿ, ಆ ಸಮಸ್ಯೆಗಳು ನಮಗೆ ಬಿಡುಗಡೆ ಆಗ್ತಂತ ಆದ್ರೂ ನಂಬಿಕೆ ಇದೆಯಾ ನಮಗೆ? ಯಾರು ಮಾಡ್ತಾರದು ಎರಡನೇ ವಿಷಯ. ನಮ್ಗದು ಬಿಡುಗಡೆ ಆಗ್ತಂತ ಆದ್ರೂ ನಂಬಿಕೆ ಇದೆಯಾ? ಹೋಗ್ಲಿ, ಅದು ಬಿಡುಗಡೆ ಆಗ್ಬೇಕಂತ ಹೇಳಾದ್ರೂ ನಮ್ಗೆ ಆಸೆ ಇದೆಯಾ? ಕೇಳಿಸ್ಕೊಳ್ರಿ, ಆ ಬಿಡುಗಡೆ ಆಗ್ಬೇಕಂತ ಆಸೆ ಆದ್ರೂ ನಮ್ಗಿರ್ಬೇಕು. ಆ ಬಿಡುಗಡೆ ಅಥವಾ ಆ ಸಮಸ್ಯೆಗಳು ನಮ್ಮನ್ನು ಬಿಟ್ಟು ಹೋಗ್ತಾವ ಅಂತೇಳಿ ಆ ನಂಬಿಕೆ ಆದ್ರೂ ಇರಬೇಕು. ಮೂರನೇದು, ಯೇಸು ನಮಗೆ ಬಿಡಿಸ್ತಾನಂತ ಹೇಳಾದ್ರೂ ನಮಗೆ ನಂಬಿಕೆ ಇರಬೇಕು. ಈಗ ನಾನು ಕೇಳುವಂಥ ಪ್ರಶ್ನೆ, ಈಗ ನಮಗಿರುವಂಥ ಸಮಸ್ಯೆ ಯಾರು ಬಿಡುಗಡೆ ಮಾಡ್ತಾರಂತೇಳಿ ನಾವು ನಂಬ್ತಾ ಇದ್ದೇವೆ? ಅದು ಮನುಷ್ಯನ, ನಮ್ಮ ಕೆಲಸವ, ಹಣವ, ಡಾಕ್ಟ್ರ, ಔಷಧಿಯ, ಜ್ಞಾನವ, ಬಲವ, ಸೌಂದರ್ಯವ, ಯಾವುದು ನಮ್ಮನ್ನ ಎಲ್ಲ ಸಮಸ್ಯೆಗಳಿಂದ ಬಿಡಿಸ್ತಾ ಅಂತೇಳಿ ನಾವು ನಂಬ್ತಾ ಇದ್ದೀವಿ? ನೀನು ಯಾವುದು ನಂಬಿದ್ಯೋ ಅದುವೇ ನಂಬಿಕೆ. ನಿನ್ನ ಸಮಸ್ಯೆಗಳಿಂದ ನಿನ್ನನ್ನು ಯಾವುದು ಬಿಡಿಸ್ತಾ ಅಂತ ನೀನು ಅಂದ್ಕೊಂಡಿದ್ಯೋ ಅದುವೇ ನಿನ್ನ ನಂಬಿಕೆ. ನನ್ನ ಪ್ರಶ್ನೆ ಇಷ್ಟೇ, ಇವತ್ತು ಯೇಸು ನನಗೆ ಎಲ್ಲವನ್ನು ಬಿಡಿಸ್ತಾನನ್ನುವಂಥ ನಂಬಿಕೆ ನನಗಿದೆಯಾ? ಇವತ್ತು ನನಗೆ ಯೇಸು ಬಿಡಿಸ್ತಾನಂತ ನಂಬಿಕೆ ಇದೆಯಾ ನನಗೆ? ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತ ನನಗೆ ಎಲ್ಲಾದ್ರಿಂದ ಬಿಡಿಸ್ತಾನಂತ ನಂಬಿಕೆ ನನಗೆ ಇವತ್ತಿದೆಯಾ? ಒಂದ್ಸಾರಿ ನೀವು ಆಲೋಚನೆ ಮಾಡ್ಕೊಂಡು ನೋಡ್ರಿ. ಯೇಸು ನನ್ನ ಕಣ್ಣೀರು ಬಿಡಿಸ್ತಾನಂತ ನಂಬಿಕೆ ಪೂರ್ತಿಯಾಗಿದೆಯಾ? ಯೇಸು ನನಗೆ ಎಲ್ಲವುಗಳಿಂದ ಬಿಡಿಸ್ತಾನನ್ನುವಂಥ ನಂಬಿಕೆ ಇದೆಯಾ? ಆ ನಂಬಿಕೆ ಇರೋದಾದ್ರೆ ಅದುವೇ ನಂಬಿಕೆ ಆಗಿರುತ್ತೆ. ಸುಮ್ಮನೆ ನಾನು ಪ್ರಾರ್ಥನೆ ಮಾಡಿಸ್ಕೊಂಡ್ರೆ ಹೋಗ್ತದೆ ಅಥವಾ ಎಲ್ಲೋ ಹೋದ್ರೆ ಹೋಗ್ತದೆ ಅಂತೇಳಲ್ಲ.
ಯೇಸು ನನಗೆ ಬಿಡಿಸ್ತಾನನ್ನುವಂಥ ನಂಬಿಕೆ ಇದೆಯಾ? ಇಲ್ಲ, ಇವ್ರು ನನ್ನನ್ನು ಬಿಡಿಸ್ತಾರೆ, ಅವ್ರು ನನ್ನನ್ನು ಬಿಡಿಸ್ತಾರೆ, ಹಾಸ್ಪಿಟಲ್ ನನ್ನ ಬಿಡಿಸ್ತದೆ, ಕೆಲಸ ನನ್ನನ್ನು ಬಿಡಿಸ್ತದೆ, ಹಣ ನನ್ನ ಬಿಡಿಸ್ತದೆ ಅಂತೇಳಿ ನಮ್ಮ ನಂಬಿಕೆ ಆಗಿದೆಯಾ? ಈಗ ನನ್ನ ವಿಷಯ ಇಷ್ಟೇ. ಈ ವಾಕ್ಯ ಧ್ಯಾನ ಮಾಡ್ತಿದ್ದಾಗ ನನಗನ್ನಿಸಿದ್ದು ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ಆ ವಿಷಯ ಏನಂದ್ರೆ, ನನಗೆ ಯೇಸು ಎಲ್ಲ ಬಿಡಿಸ್ತಾನನ್ನುವಂಥ ನಂಬಿಕೆ ಇದೆಯಾ? ನನಗೆ ಎಲ್ಲ ರೀತಿಯ ಸಮಸ್ಯೆಗಳಿದ್ದಾವೆ, ನಮಗೆಲ್ಲ ರೀತಿಯ ಸಮಸ್ಯೆಗಳಿದ್ದಾವೆ, ಆದರೆ ಯೇಸು ಆ ಎಲ್ಲವನ್ನ, ಎಲ್ಲ ಸಮಸ್ಯೆಗಳನ್ನ ಬಿಡಿಸ್ತಾನಂತ ನಂಬಿಕೆ ಇದೆಯಾ? ಯೇಸು ಎಲ್ಲ ಮಾಡಬಲ್ಲ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಎಲ್ಲವನ್ನೂ ಬಿಡಿಸಬಲ್ಲ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಎಲ್ಲವನ್ನೂ ಸ್ವಸ್ಥ ಮಾಡಬಲ್ಲ ಅನ್ನುವಂಥ ನಂಬಿಕೆ ಇದೆಯಾ? ಯೇಸು ಎಲ್ಲವನ್ನೂ ಮಾರ್ಪಡಿಸಬಲ್ಲ ಅನ್ನುವಂಥ ನಂಬಿಕೆ ಇದೆಯಾ? ಪ್ರಿಯ ದೇವ ಮಗು, ಒಂದ್ಸಾರಿ ನಿನ್ನ ಹೃದಯದ ಬಳಿಗೆ ಹೋಗಿ ನೀನು ಚೆಕ್ ಮಾಡ್ಕೋ, ನಿನ್ನನ್ನ ನೀನು ಪ್ರಶ್ನೆ ಮಾಡ್ಕೋ. ಯೇಸು ನನ್ನನ್ನ ಬಿಡಿಸ್ತಾನೆ, ಯೇಸು ಕ್ರಿಸ್ತ ನನ್ನನ್ನು ರಕ್ಷಿಸ್ತಾನೆ, ಯೇಸು ಕ್ರಿಸ್ತ ನನ್ನನ್ನು ಕಾಪಾಡ್ತಾನೆ ಅನ್ನುವಂಥ ನಂಬಿಕೆ ಇದೆಯಾ? ಇವತ್ತು ಯಾಕೆ ನಮಗೆ ಬೈಬಲಲ್ಲಿ ಬರೆಯಲ್ಪಟ್ಟಂಥ ಅದ್ಭುತಗಳು, ಅತಿಶಯಗಳು ನಮ್ಮ ಜೀವಿತದಲ್ಲಿ ನೆರವೇರಲ್ಲ ಅಂದರೆ ಅದಕ್ಕೆ ರೀಸನ್ನೇ ನಮ್ಗೆ ಯೇಸು ಕ್ರಿಸ್ತನ ಮೇಲಿಂತ ನಂಬಿಕೆ ಇಲ್ಲದೆ ಇರುವಂಥದ್ದು. ಅವತ್ತಿನ ಕಾಲದಲ್ಲಿ ರೋಗಿಗಳು ಯೇಸು ಕ್ರಿಸ್ತನ ಬಳಿಗೆ ರಾಶಿ ರಾಶಿಯಾಗಿ ಬರ್ತಾ ಇದ್ರು. ಅವತ್ತಿನ ಕಾಲದಲ್ಲಿ ದೆವ್ವ ಹಿಡಿದವರು ಯೇಸು ಕ್ರಿಸ್ತನ ಬಳಿಗೆ ರಾಶಿ ರಾಶಿಯಾಗಿ ಬರ್ತಾ ಇದ್ರು. ಅವತ್ತಿನ ಕಾಲದಲ್ಲಿ ನಾನಾ ವಿಧವಾದಂಥ ಪೀಡಿತರು ಅಥವಾ ರೋಗ ಪೀಡಿತರು ಯೇಸು ಕ್ರಿಸ್ತನ ಬಳಿಗೆ ರಾಶಿ ರಾಶಿಯಾಗಿ ಬರ್ತಾ ಇದ್ರು. ಯಾಕಂದ್ರೆ ಯೇಸು ಬಿಡಿಸ್ತಾನೆ, ಯೇಸು ಅಲ್ಲದೆ ಮತ್ತಾರು ಅದನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಅವತ್ತು ಅವರು ನಂಬಿದ್ರು. ಇವತ್ತು ನಮ್ಮ ನಂಬಿಕೆ ಏನಾಗಿದೆ ಅಂದ್ರೆ, ಯೇಸು ಒಂದು ಭಾಗವಾಗಿದ್ರೆ ಮಿಕ್ಕ ಎಲ್ಲಾ ಭಾಗಗಳು ಅದು ನಮ್ಮನ್ನು ಬಿಡಿಸ್ಬೋದು, ಇದು ನಮ್ಮನ್ನು ಬಿಡಿಸ್ಬೋದು, ಯೇಸು ಕ್ರಿಸ್ತನಿಗೆ ಶಕ್ತಿ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಆಗ್ಬಿಟ್ಟಿದೆ. ಪ್ರಿಯ ದೇವ ಮಗುವೇ, ನಂಬಿಕೆ ಅಂದ್ರೆ ಏನು? ಯೇಸು ಕ್ರಿಸ್ತ ನನ್ನ ಕಷ್ಟ ಬಿಡಿಸ್ತಾನ ಅನ್ನೋದೇ ನಂಬಿಕೆ. ಯೇಸು ಕ್ರಿಸ್ತನೇ ಬಿಡಿಸ್ತಾನ ಅನ್ನೋದೇ ನನ್ನ ನಂಬಿಕೆ. ಯೇಸು ಕ್ರಿಸ್ತನೇ ನನ್ನನ್ನು ಬಿಡಿಸ್ತಾನ ಅನ್ನೋಂಥ ನಂಬಿಕೆ. ಯೇಸು ಕ್ರಿಸ್ತನೇ ನನ್ನನ್ನು ವಾಸಿ ಮಾಡ್ತಾನ ಅನ್ನೋದು ನಂಬಿಕೆ. ಯೇಸು ಕ್ರಿಸ್ತನೇ ನನ್ನನ್ನು ಮೇಲೆತ್ತನ ಅನ್ನೋದು ನಂಬಿಕೆ. ಈ ನಂಬಿಕೆ ನಮಗೆ ಬೇಕು. ಯಾಕಂದ್ರೆ ಬೈಬಲಲ್ಲಿ ಪ್ರತಿಯೊಬ್ಬರಿಗೂ ದೇವರು ಹೇಳಿದ್ದು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿಯದೆ. ಇವತ್ತು ಯೇಸು ಕ್ರಿಸ್ತನ ಬಳಿಗೆ ಬಂದಾಗ ಯೇಸು ಕ್ರಿಸ್ತನ ಮಾತು ನನಗೆ ಹೇಳ್ಬೋದಾ? ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿದೆ ಅಂತೇಳಿ ಯೇಸು ಕ್ರಿಸ್ತನ್ ಹೇಳ್ಬೋದಾ? ನಾನು ಪೂರ್ಣ ಹೃದಯದಿಂದ ಯೇಸು ಕ್ರಿಸ್ತನೇ ವಾಸಿ ಮಾಡ್ತಾನೆ, ಯೇಸು ಕ್ರಿಸ್ತನೇ ಬಿಡಿಸ್ತಾನೆ, ಯೇಸು ಕ್ರಿಸ್ತನನ್ನ ಶುದ್ಧಪಡಿಸ್ತಾನೆ, ಯೇಸು ಕ್ರಿಸ್ತನನ್ನ ಎಲ್ಲಾ ರೀತಿಯ ಸಂಕಟಗಳಿಂದ, ವೇದನೆಗಳಿಂದ, ಸಂಕೋಲೆಗಳಿಂದ ಬಿಡಿಸಿ ನಡೆಸ್ತಾನೆ ಅಂತ ನಂಬಿಕೆ ಇಟ್ಕೊಂಡು ನಾನು ಹೋಗೋದಾದ್ರೆ ಯೇಸು ಕ್ರಿಸ್ತನ್ ಹೇಳ್ತಾನೆ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿಯದೆ ಅಂತೇಳಿ. ಇಲ್ಲದೆ ಹೋದರೆ ನಾವೆಲ್ಲ ಕ್ಷೇತ್ರಗಳಲ್ಲಿ ನಂಬಿಕೆಯನ್ನಿಟ್ಟು ಯೇಸು ಕ್ರಿಸ್ತನ ಬಳಿಗೆ ಒಂದು ಸಾರಿ ಪ್ರಾರ್ಥನೆ ಮಾಡಿಸ್ಕೊಂಡು ಏನಾದರೂ ಆಗ್ಬೋದನ್ನು ನೋಡೋಣ, ಅಂತೇಳಿ ಅಂದ್ಕೊಳ್ತೀವಿ. ಪ್ರಿಯ ದೇವ ಮಗುವೇ, ಯೇಸು ಕ್ರಿಸ್ತನು ಇಂದು ನಮಗೆ ಪೂರ್ಣವಾದ ನಂಬಿಕೆ ಆಗಿದ್ದಾನ. ಯೇಸು ಕ್ರಿಸ್ತನ ಇವತ್ತು ನಮಗೆ ಪೂರ್ತಿಯಾದ ನಂಬಿಕೆ ಆಗಿದ್ದಾನ. ಯೇಸು ಕ್ರಿಸ್ತನೇ ಇವತ್ತು ನಮಗೆ ಬಿಡುಗಡೆ ಕೊಡ್ತಾನೆ ಎಂಬ ಪೂರ್ಣ ನಂಬಿಕೆ ಆಗಿದ್ದಾನ. ಒಂದ್ಸಾರಿ ಆಲೋಚನೆ ಮಾಡ್ಕೊ. ಎಂಥ ಒಂದು ವಿಷಯ ಅಂದರೆ, ನನ್ಗೆ ಈ ವಾಕ್ಯ ಹೇಳ್ತಿರುವಾಗ ವೇದನೆ ಆಗ್ತದೆ. ಏನಂದ್ರೆ, ಯೇಸು ಕ್ರಿಸ್ತನ ಎಲ್ಲ ಮಾಡಲಿಕ್ಕೆ ನಮಗಿರುವಾಗ ನಾವೆಲ್ಲವನ್ನೂ ಆತನು ಮಾಡ್ತಾನಂತ ನಂಬ್ತಾ ಇಲ್ಲ. ಇದೆಂಥ ದುಃಖಕರ ವಿಷಯ. ಯೇಸು ಕ್ರಿಸ್ತನ್ ನಮ್ಗೆಲ್ಲವನ್ನೂ ಮಾಡ್ಲಿಕ್ಕಿರುವಾಗ ಯೇಸು ಕ್ರಿಸ್ತನ್ ಎಲ್ಲವನ್ನೂ ಮಾಡ್ಲಿಕ್ಕೆ ಆಗ್ತಾನ ಅನ್ನುವಂಥ ನಂಬಿಕೆ ನಮಗಿಲ್ಲ. ಎಂಥ ದುರದೃಷ್ಟವ ಅಂತ ಸ್ಥಿತಿಯಲ್ಲಿ ನಾವಿದ್ದೇವೆ ಪ್ರಿಯ ದೇವ ಮಕ್ಕಳೇ. ಹಾಗಾಗಿ ಇಂದು ನಾನು ನಿಮ್ಗೆ ಹೇಳುವಂಥದ್ದು, ನಂಬಿಕೆ ಅಂದ್ರೇನು? ಯೇಸು ಕ್ರಿಸ್ತನೇ ಮಾಡ್ತಾನನ್ನೋದೇ ನಂಬಿಕೆ. ಯೇಸು ಕ್ರಿಸ್ತನೇ ಮಾಡ್ತಾನನ್ನೋದು ನಂಬಿಕೆ. ಯೇಸು ಕ್ರಿಸ್ತನೇ ಮಾಡ್ತಾನನ್ನೋದು ನಂಬಿಕೆ. ಯೇಸು ಕ್ರಿಸ್ತನೇ ಮಾಡ್ತಾನನ್ನೋದು ನಂಬಿಕೆ. ಇವತ್ತು ಆ ನಂಬಿಕೆ ಇದೆಯಾ ನಿನಗೆ? ಯೇಸು ಕ್ರಿಸ್ತನೇ ನಿನ್ನನ್ನು ಬಿಡಿಸ್ತಾನನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನೇ ನಿನ್ನನ್ನು ವಾಸಿ ಮಾಡ್ತಾನನ್ನೋ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನೇ ನಿನ್ನನ್ನು ಬಲಪಡಿಸ್ತಾನನ್ನೋ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನೇ ನಿನ್ನನ್ನು ಮೇಲೆತ್ತನನ್ನುವಂಥ ನಂಬಿಕೆ ಇದೆಯಾ? ಯೇಸು ಕ್ರಿಸ್ತನೇ ನಿನ್ನನ್ನು ದೊಡ್ಡ ಸಾಧಕನನ್ನಾಗಿ ಮಾಡ್ತಾನನ್ನೋ ನಂಬಿಕೆ ನಿನಗಿದೆಯಾ? ಒಂದ್ಸಾರಿ ಆಲೋಚನೆ ಮಾಡಿಕೊಂಡು ನೋಡು. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.